ನಟರಾಜ್ ಗೌಡರು ಕಾಂಗ್ರೆಸ್ನಿಂದ ಬಂದರು, ತಡವಾಗಿ ಬಂದರು, ಈಗ ಆರ್ ಎಸ್ ಎಸ್ ನ ವಿರುದ್ಧ ತಡವಾಗಿ ಕ್ರಮ ಕೈಗೊಳ್ಳೋದಕ್ಕೂ ಕೂಡ ಹೊರಟಿದ್ದಾರೆ. ನಟರಾಜ್ ಗೌಡ್ರೆ, ನಾನು ಸುಧಾಕರ್ ಅವರನ್ನು ಮಾತನಾಡ್ತಾ ಇದ್ದೆ. ಆರ್ ಎಸ್ ಎಸ್ಗೆ ಸೀಮಿತವಾಗಿ ನಿಯಮಗಳನ್ನು ತರೋದಕ್ಕೆ ಸಾಧ್ಯ ಇಲ್ಲ ಕಾನೂನು ಪ್ರಕಾರ.
ಕರೆಕ್ಟ್, ನಿಜ,
ಕೇವಲ ಆರ್ ಎಸ್ ಎಸ್ ನ ಚಟುವಟಿಕೆಗಳಿಗೆ ಬ್ರೇಕ್ ಬ್ರೇಕ್ ಹಾಕ್ತೀವಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಸೊ ಏನ್ ಮಾಡೋದಕ್ಕೆ ಹೊರಟಿದ್ದೀರಿ ಅಂತ?
ಇಲ್ಲ ನೋಡಿ, ಆರ್ ಎಸ್ ಎಸ್ ಏನಾಗಿದೆ ಅಂದ್ರೆ ಸಂಘಟನೆ ಸಂಘಟನೆ ಅದು ಏನು ರಿಜಿಸ್ಟರ್ ಮಾಡ್ಕೊಂಡಿದ್ದು ಗೊತ್ತಿಲ್ಲ, ರಿಜಿಸ್ಟ್ರೇ ಆಗಿಲ್ಲ ಅಂತ ಬರ್ತದೆ ಮಾಹಿತಿ. ಅದು ಸಂಘಟನೆ ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ಸಂಘಟನೆ ಮಾಡ್ಕೊಂಡಿರೋದೇ ಕೆಲವು ಅಜೆಂಡಾಗಳನ್ನು, ಕೆಲವು ಸಮಾಜದಲ್ಲಿ ಶಾಂತಿಯನ್ನು ಹಾಳು ಮಾಡಲಿಕ್ಕೆ, ಸುವ್ಯವಸ್ಥೆ ಹಾಳು ಮಾಡಲಿಕ್ಕೆ, ಆಮೇಲೆ ಕೆಲವು ಕೋಮುವಾದವನ್ನು ಬಿತ್ತಲಿಕ್ಕೆ, ಮಕ್ಕಳಲ್ಲಿ ವಿಷಬೀಜವನ್ನು ಬಿತ್ತಲಿಕ್ಕೆ ಅವ್ರ ಅಜೆಂಡಾಗಳಿದಾವಲ್ಲ, ಆ ಅಜೆಂಡಾಗಳನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ. ಏನು ಅಜೆಂಡಾ? ತ್ರಿವರ್ಣ ಧ್ವಜಕ್ಕಿಂತ ಮೇಲೂ ಭಗವಾ ಧ್ವಜ ಅನ್ನೋದು ಅಜೆಂಡಾನ? ಅದೊಂದು ಅಜೆಂಡಾನೇನ್ರಿ? ಐವತ್ತೆರಡು ವರ್ಷಗಳ ಕಾಲ ತ್ರಿವರ್ಣ ಧ್ವಜಕ್ಕೆ ಗೌರವ
ಈಗ ಆರ್ ಎಸ್ ಎಸ್ ನ ಚಾರಿತ್ರ್ಯದ ಬಗ್ಗೆ ನಾನು ಮಾತನಾಡೋದಕ್ಕೆ ಹೋಗಲ್ಲ, ಅದು ಬಹಳ ಬಹಳ ದೊಡ್ಡ ಡಿಸ್ಕಷನ್ ಆಗುತ್ತೆ, ಬೇಡ ಬಿಡಿ.
ಇಲ್ಲ ಇಲ್ಲ, ಆದ್ರೂ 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 ಇರಲಿ, ನಿಮ್ ನಿಮ್ ಗಮನ
ನಾನು ಕೇಳ್ತಾ ಇರೋದು ಈಗ ನೀವು ನಿಯಮ ಹೆಂಗ್ ತರ್ತೀರಿ ಅಂತ ಕೇಳಿದೆ ನಾನು ಅಷ್ಟೇ.
ಇಲ್ಲ. ನಿಯಮ ನೋಡಿ, ಯಾವುದೇ ಕಾರ್ಯಕ್ರಮ, ಯಾವುದೇ ಸಂಘಟನೆ ಆಗಲಿ, ಯಾರೇ ಆಗಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾರೆ ಅಂದರೆ ಕಾನೂನುಬದ್ಧವಾಗಿ ಏನು ನಿಯಮಗಳಿರ್ತವೆ, ಅಲ್ಲಿನ ಸ್ಥಳೀಯ ಕಾನೂನು ಅಥವಾ ಏನೇನು ಪರ್ಮಿಷನ್ಗಳು ತಗೋಬೇಕು, ಆ ಎಲ್ಲ ಪರ್ಮಿಷನ್ಗಳಿದ್ದೇ ಮಾಡಬೇಕು.
ತಗೊಳ್ತಾ ಇದ್ದಾರಲ್ಲ, ಈಗ ಪಥಸಂಚಲನ ಮಾಡ್ತೇವೆ ಅಂತಂದ್ರೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೇಳೋದೆ ಪಥಸಂಚಲನ ಮಾಡೋದಕ್ಕಾಗತ್ತೆ ಮತ್ತೆ?
ಇಲ್ಲ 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 ಲೋಕಲ್ ಪೊಲೀಸ್ ಅದು ಮಾಡ್ತಾರೆ. ಆದರೆ ಎಲ್ಲ ಯಾವ್ಯಾವುದು ಸರ್ಕಾರಿ ಮೈದಾನಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಇವ್ರು ಏನೇನು ಸಂಡೆಗಳಲ್ಲಿ ಶನಿವಾರ ಭಾನುವಾರ ಎಲ್ಲ ಬೈಠಕ್ಗಳು ಮಾಡ್ತಾರೆ, ಜನಗಳನ್ನ ಸೇರಿಸ್ತಾರಲ್ಲ ಎಲ್ಲ ಕಾರ್ಯಕ್ರಮಗಳಿಗೂ. ಯಾಕಂದ್ರೆ ನೋಡಿ, ನಿಮ್ಗೆ ಗೊತ್ತಿರಬೇಕು, ಈಗ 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 ಕೇಳಿಸ್ಕೊಳ್ಳಿ.
ಅಲ್ಲ, ಈಗ ಒಂದು ಶಾಲೆಯಲ್ಲಿ ಆಗ್ತಿದೆ ಅಂತ ಅನ್ಕೊಳ್ಳಿ ನಟರಾಜ್ ಗೌಡ್ರೆ, ಒಂದ್ ನಿಮಿಷ.
ಹಾಂ ಹ್ಞೂ
ಶಾಲೆಯಲ್ಲಿ ಒಂದು ಆಡಳಿತ ಮಂಡಳಿ ಅಂತ ಇರುತ್ತೆ, ಎಸ್ ಜಿ ಎಂ ಸಿ ಅಂತ ಇರುತ್ತೆ.
ಯಾವುದು ಹೌದೌದು.
ಅವರ ಪರ್ಮಿಷನ್ ಇಲ್ಲದೆ ಶಾಲೆಯ ಆವರಣದಲ್ಲಿ ಮಾಡೋದಕ್ಕೆ ಸಾಧ್ಯ?
ಈಗ ಅದಕ್ಕೆ ಅದಕ್ಕೆ ನಿಯಮ ಏನು ಗೊತ್ತಾ?
ಸಾಧ್ಯನೇ. ನೀವು ಅದಕ್ಕಿಂತ ಮೇಲಕ್ಕೆ ಹೋಗಬೇಕು ಅಂತನಾ?
ಇಲ್ಲ ಇಲ್ಲ, ಅದಕ್ಕೂ ಅದಕ್ಕೂ ನಿಯಮ ಇಲ್ಲ, ಅದಕ್ಕೆ ಅದಕ್ಕೆ ಇಲ್ಲ ಇಲ್ಲ ಅದಕ್ಕೂ ಇವಾಗ ಈ ನಿಯಮಗಳು ಬಂದಾಗ ಈ ನಿಯಮಗಳು ಬಂದಾಗ ಆ ಶಾಲೆಗಳು ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೇನೋ, ತಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಸರ್ಕಾರಿ ಶಾಲೆಗಳು, ಸರ್ಕಾರಿ ಜಾಗಗಳಲ್ಲಿ ಇಂಥವ್ರಿಗೆ ಅವಕಾಶಗಳು ಮಾಡಿಕೊಟ್ಟಿದ್ದಾರೆ ಇಲ್ಲಿವರೆಗೂ.
ಸಿ ಎಂ ಇತರ ಪರ್ಮಿಷನ್ ತಗೋಬೇಕಾ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ?
ಇನ್ನು ಮುಂದಕ್ಕಾದ್ರೂ ಇಂಥದಕ್ಕೆ ಅವಕಾಶ ಮಾಡಿಸಿ. ಏನು ಗೊತ್ತಾ, ಎಲ್ಲಿ ಎಲ್ಲಿ ಸಂವಿಧಾನದ ಆಶಯಗಳ ವಿರುದ್ಧವಾಗಿ, ಕಾನೂನು ಆಶಯಗಳ ವಿರುದ್ಧವಾಗಿ ಭಾಷಣಗಳಾಗೋದು, ಚರ್ಚೆಗಳಾಗೋದು, ಬೈಠಕ್ಗಳಾಗೋದಿದಾವಲ್ಲ, ಅಂಥವಕ್ಕೆ ಅವಕಾಶಗಳು ಕೊಡಬಾರ್ದು.
ಹ್ಮ್
ಸಿ ಈಗ ದಣ್ಣೆ ಎತ್ಕೊಂಡು ಸುತ್ತಾಡೋದು ಅದೇನು ಶಾಂತಿಯ ಸಂಕೇತನ? ದೊಣ್ಣೆ ಅದೇನು ಶಾಂತಿ ದೂತನ ದೊಣ್ಣೆ ಹಿಡ್ಕೊಂಡು ಓಡಾಡೋದು? ಸಿ ಅದೇನು ಒಳ್ಳೇದು, ಒಳ್ಳೆಯ ಬೆಳವಣಿಗೆ ಏನಲ್ಲ ಸಮಾಜದಲ್ಲಿ. ಅದಕ್ಕಾಗಿ ಇಂಥವಕ್ಕೆ ಕಡಿವಾಣ ಹಾಕಬೇಕು. ಸಿ
ಸೆಲ್ಫ್ ಡಿಫೆನ್ಸ್ ಕಳಿಸೋದು ಅದು ಉಗ್ರ ಚಟುವಟಿಕೆ.
ಅದು ಅದೊಂದು ಸೆಲ್ಫ್ ಡಿಫೆನ್ಸ್, ಅದೊಂದು ಸೆಲ್ಫ್ ಡಿಫೆನ್ಸ್ ಅಲ್ಲ.
ಸೆಲ್ಫ್ ಡಿಫೆನ್ಸ್ ಉಗ್ರ ಚಟುವಟಿಕೆ ಆಗುತ್ತೆ.
ದೊಣ್ಣೆ ಹಿಡ್ಕೊಂಡು ಓಡೋದು ಸೆಲ್ಫ್ ಡಿಫೆನ್ಸಾ? ನನಗೆ ನಾನು ಇಲ್ಲಿವರೆಗೆ ಇವತ್ತೇ ಫಸ್ಟ್ ಟೈಮ್ ಕೇಳ್ತಾ ಇರೋದು. ಯಾಕಂದ್ರೆ ಸೆಲ್ಫ್ ಡಿಫೆನ್ಸ್ ಅಂತಹ ಪರಿಸ್ಥಿತಿ ಇವ್ರು ಯಾರಿಗೂ ಯಾರಿಗೂ ಬಂದಿಲ್ಲ ಅಲ್ಲಿ. ಸೆಲ್ಫ್ ಡಿಫೆನ್ಸ್ ಪಾಪ ಆ ಆರ್ ಎಸ್ ಎಸ್ ಹುಡುಗ ಯಾವನೋ ಸತ್ತೋದ್ನಲ್ಲ ಇಲ್ಲಿ ಕೇರಳದಲ್ಲಿ ಸುಸೈಡ್ ಮಾಡ್ಕೊಂಡು, ಅವನು ಬೇಕಾಗಿತ್ತು ಡಿಫೆನ್ಸ್ ಆಕ್ಚುಲಿ. ಆ ಅವ್ರಿಗೆ ಸಹೋದ್ಯೋಗಿಗಳು ಆರ್ ಎಸ್ ಎಸ್ ಕಾರ್ಯಕರ್ತರೆ ಅವ್ನು ತೊಂದರೆ ಕೊಟ್ರಂತಲ್ಲ, ಅವನು ಬೇಕಾಗಿ ಸೆಲ್ಫ್ ಡಿಫೆನ್ಸ್. ಸಿ ಇಲ್ಲಿ ಯಾರಿಗೋ ಹೇಳಿ ಯಾರಿಗೋ ದ್ವೇಷವನ್ನು ನೋಡಿ, ಆರ್ ಎಸ್ ಎಸ್ಗೆ ಹೋದಂಥ ಯಾರೇ ಆಗಲಿ, ಯಾರೇ ವ್ಯಕ್ತಿಗಳಾಗಲಿ, ಆರ್ ಎಸ್ ಎಸ್ ಅಲ್ಲಿ ಶಾಖೆಗಳಿಗೆ ಹೋಗ್ತಾರಲ್ಲ, ಬಂದು ಸಮಾನತೆ, ಸಮಾಜವಾದ, ಜಾತ್ಯತೀತವಾದ, ಸಂವಿಧಾನವೇ ಪರಮೋಚ್ಚ ಯಾರಾದರೂ ಹೇಳೋದು ಕೇಳಿದ್ರೆ ನೀವು? ದ್ವೇಷವನ್ನ ಸಿ ದ್ವೇಷವನ್ನ ಕಕ್ಕ ನಾನು ಸಿ ನಾನು ನನಗೂ
ಅಲ್ಲ ರೀ, ಆರ್ ಎಸ್ ಎಸ್ ಅಲ್ಲಿ ಇದ್ದವರು ಪ್ರಧಾನಿಯಾಗಿದ್ದಾರೆ, ರಾಷ್ಟ್ರಪತಿಯಾಗಿದ್ದಾರೆ, ಉಪರಾಷ್ಟ್ರಪತಿ ಇದ್ದಾರೆ, ಅವರೆಲ್ಲರ ಮನಸ್ಥಿತಿಯನ್ನು ಪ್ರಶ್ನೆ ಮಾಡ್ತಾ ಇದ್ದೀರಾ ನೀವು.
ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಈಗ ರಾಷ್ಟ್ರ ನಾನು ಖಂಡಿತವಾಗಿ ಆರ್ ಎಸ್ ಎಸ್ ನಲ್ಲಿ ಓದುತ್ತ ಎಲ್ಲರದ್ದು ಮನಸ್ಥಿತಿ ಯಾವ ರೀತಿ ಇದೆ ಗೊತ್ತಾ? ನೋಡಿ, ಅಲ್ಲಿ ಯಾರಿಗೆ ಅವಕಾಶಗಳನ್ನ ಕೊಡ್ತಾರೆ? ಯಾರು ಯಾರು ಪ್ರಖರವಾದ ಇಲ್ಲ.
ಅಲ್ಲ, ನಿಮಗೆ ಬೇಕಾದಾಗೆ ಅವರ ಮನಸ್ಥಿತಿ ಇರಬೇಕು ಅಂತ ಹೆಂಗ್ ಬಯಸ್ತೀರಿ? ಇದು ಸರ್ವಾಧಿಕಾರ ನಟರಾಜ್ ಗೌಡ್ರೆ.
ನಾನು ನಮಗೆ ನಮಗೆ
ನಾ ರಕ್ಷತ್ತು ನಂತರನೇ ಇರಬೇಕು ಅಂತ ನೀವು ಹೆಂಗ್ ಬಯಸ್ತೀರಿ?
ನಾನು ಖಂಡಿತ ಬಯಸೋದಿಲ್ಲ.
ಮತ್ತೆ
ನಾನು ಏನ್ ಗೊತ್ತಾ, ರಕ್ಷತ್ ಆಗ್ಲಿ, ನಟರಾಜ್ ಆಗ್ಲಿ, ಬೇರೆ ದಿವಾಕರ್ ಆಗ್ಲಿ, ಏನಂದ್ರೆ ಗೊತ್ತಾ, ಸಂವಿಧಾನವೇ ಪರಮೋಚ್ಚ ಗ್ರಂಥ ಅಂತ ಅನ್ಬೇಕು, ಅದೇ ಧರ್ಮ ಅಂತ ಹೇಳ್ಬೇಕು.
ರಕ್ಷಿತ್ರೆ, ನಾನೊಂದು ಇಂಟರ್ಪ್ರಿಟ್ ಮಾಡ್ತೀನಿ
ಸಂವಿಧಾನವನ್ನು ಬಿಟ್ಟು ಅದನ್ನು ಬದಲಾಯಿಸ್ತೀನಿ, ಆ ಪೀಠಿಕೆಗಳನ್ನ ಬದಲಾಯಿಸ್ತೀನಿ,
ಅಲ್ಲ, ಸಂವಿಧಾನವೇ ಸ್ವತಂತ್ರ ಚಿಂತನೆಗಳ ಬಗ್ಗೆ ಹೇಳುತ್ತೆ, ಚಿಂತನೆ ಬಗ್ಗೆ ಹೇಳುತ್ತೆ.
ಚಿಂತನೆಗಳು ಬರುತ್ತೆ. ಕೇಳಿ, ಇನ್ನೊಬ್ಬರು ದ್ವೇಷ ಕಾರಿದ್ರಲ್ಲ, ಸಮಾನತೆ
ನೀವು ನೀವು ನಟರಾಜ್ ಗೌಡ್ರು ಹೇಳಿದ್ದೇ ಸರಿ, ಅವ್ರು ಹೇಳಿದ್ದೆ ವೇದವಾಕ್ಯ ಅಲ್ಲ, ನಿಮ್ಮ ಪಾರ್ಟಿ ಹೇಳಿದ್ದೆ ವೇದವಾಕ್ಯ ಅಲ್ಲ, ಇದರ
ಸರ್, ನಂದೊಂದು ಇಂಟರ್ಪ್ರಿಟೇಷನ್
ಸಂವಿಧಾನ ಏ ಈಗ ರಕ್ಷಿತ್ ಏನ್
ಆಚೆಗಿನ ಚಿಂತನೆಯೂ ಕೂಡ ಇದೆ.
ರಕ್ಷಿತ್ರೆ, ನಂದೊಂದು ಇದೆ.
ಗೊತ್ತಾ, ಸಂವಿಧಾನವನ್ನ, ಸಂವಿಧಾನದ ಆಶಯಗಳನ್ನ ಧಿಕ್ಕರಿಸಿ ಅಂತ ಯಾರು ಹೇಳೋದು, ಸಂವಿಧಾನ ಹೇಳೋದಿಲ್ಲ.
ನಟರಾಜ್ಗೆ ನಟರಾಜ್
ಸಂವಿಧಾನದ ಆಶಯ ಧಿಕ್ಕರಿಸಿ ಅಂತ ಎಲ್ಲಿ ಹೇಳಿದ್ರು R S S?
ಆರ್ ಎಸ್ ಎಸ್ ಸಂವಿಧಾನದ ಆಶಯನ ಧಿಕ್ಕರಿಸ್ತಾರೆ,
ನಾನೊಂದು ನಟರ ನಟರ ನಟರಾಜ್ರ
R S S ಅವರು ಎಲ್ಲಿ ಹೇಳಿದ್ರು?
ಸಮಾನತೆಯನ್ನು ಧಿಕ್ಕರಿಸ್ತಾರೆ.
ನಟರಾಜ್
ಆರ್ ಎಸ್ ಎಸ್ ನವರು,
ಪರ್ಟಿಕ್ಯುಲರ್ ಆಗಿ ಹೇಳ್ಬೋದಾ?
ಈಗ ನಟರಾಜ್ರ ಕೂಗಾದು ಕೂಗಾಡೋದು ಬೇಡ.
ಆರ್ ಎಸ್ ಎಸ್ ಅವರು ಸಮಾನತೆಯನ್ನು ಧಿಕ್ಕರಿಸ್ತಾರೆ. ಸಮಾಜವಾದ ಇಲ್ಲ ಇಲ್ಲ ಕೇಳಿಸ, ನನ್ನ ಮಹಿಳೆ ನೀವು ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, ನೀವು ತೊಂದರೆ ಕೊಡ್ತಾ ಇದ್ದೀರಾ, ಇಂಟರ್ವ್ಯೂ ಮಾಡ್ತಾ ಇಲ್ಲ ಇಲ್ಲ ಬೇಡ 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 ಬೇಡ, ನಿಮ್ಮ ಮಾತು ನಿಮ್ಮ ಪದ ಹೇಳಿ.
ನಾನು ಅವ್ರಿಗೊಂದು ಪ್ರಶ್ನೆ ಕೇಳ್ತೀನಿ. ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ಪ್ರ ಒಂದು ಪ್ರಶ್ನೆ ಕೇಳ್ತೀನಿ. ಅಲ್ಲ, ಒಂದು ಒಂದು ನಿಮಿಷ, ಒಂದು ಪ್ರಶ್ನೆ ಒಂದು ಪ್ರಶ್ನೆ ಹೇಳ್ತೀನಿ.
ಸಮಾಜವಾದವನ್ನ ಧಿಕ್ಕರಿಸ್ತಾರೆ ಅವರು, ಜಾತ್ಯತೀತವಾದವನ್ನು ಧಿಕ್ಕರಿಸ್ತಾರೆ ಅವರು. ಇಡೀ ಕೆ ಸರ್ಕಾರವಾಗಿನೇ ಆ ಜಾತ್ಯತೀತವಾದ ಅಂತ ಹೇಳಿ ಪದವನ್ನೇ ತೆಗೆದು ಸಂವಿಧಾನ ಪ್ರಿಂಟ್ ಹಾಕಿ ಸಂಸದರು ಕೊಟ್ಟಿದ್ರು, ನಿಮ್ಗೆ
ಆಯ್ತಲ್ವಾ ರಕ್ಷಿತ್ರ?
ಅಲ್ಲ, ಮೂಲ ಸಂವಿಧಾನದಲ್ಲಿ ಜಾತ್ಯತೀತ ಅನ್ನೋದು ಎಲ್ಲಿತ್ತು ನಟರಾಜ್ ಗೌಡ್ರೆ?
ಗೊತ್ತಿರ್ಬೇಕು. ಕೇಳಿ ನೋಡಿ, ಆಯ್ತು, ಇವು ಬಂದಿ ಈ ಆಯ್ತು, ಸೇರ್ಸಿದ್ದು ಯಾರಿಗೋಸ್ಕರ ಸೇರ್ಸಿದ್ದು?
ಫೋರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಅಲ್ಲಿ ನೀವು ಸೇರಿಸಿದ್ದದನ್ನು. ಎಸ್
ಇಡೀ ದೇಶದ
ರಕ್ಷಿತ್ರ, ನಾನೊಂದು ಪ್ರಶ್ನೆ.
ಎಸ್ ಮಾತನಾಡೋಣ.
ಭಾರತೀಯರಿಗೋಸ್ಕರ ಸೇರ್ಸಿದ್ದು.
ನನಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.